ಅದಾದ ನಂತರ ಬರುತ್ತೆ ಸ್ನೇಹಿತರೆ, ಸೊ ಶಿಲಾಯುಗ ಆದ ನಂತರ ಲೋಹಗಳ ಯುಗ ಶುರುವಾಗುತ್ತೆ. ಲೋಹ ಅಂದರೆ ತಾಮ್ರ ಆಗಿರ್ಬೋದು, ಕಂಚು ಆಗಿರ್ಬೋದು, ಕಬ್ಬಿಣ ಆಗಿರ್ಬೋದು. ಸೊ ಈ ರೀತಿ ಲೋಹಗಳು ಶುರುವಾಗ್ತಾ ಹೋಗ್ತವೆ. ಲೋಹಗಳ ಯುಗದಲ್ಲಿ ಏನು ಶುರುವಾಗುತ್ತೆ? ನವಶಿಲಾಯುಗದ ಕೊನೆಯ ಕಾಲಕ್ಕೆ ಲೋಹಗಳ ಬಳಕೆ ಆರಂಭವಾಗುತ್ತೆ. ನವಶಿಲಾಯುಗದ ಕೊನೆಯ ಹಂತದಲ್ಲಿ ಮೊದಲು ಮಾನವರು ಬಳಸಿದ ಲೋಹ ಅಂದರೆ ತಾಮ್ರ. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಮೊಟ್ಟ ಮೊದಲ ಬಾರಿಗೆ ಬಳಸಿದಂಥ ಒಂದು ಲೋಹ ತಾಮ್ರ ಆಗಿತ್ತೆ. ತಾಮ್ರಕ್ಕೆ ತವರನ್ನು ಸೇರಿಸಿ ಕಂಚನ್ನು ಉತ್ಪಾದಿಸೋದನ್ನು ಕಲಿತಾರೆ. ಕಂಚು ತಾಮ್ರಕ್ಕಿಂತ ಗಡುಸಾದ ಒಂದು ಮಿಶ್ರಲೋಹ ಆಗಿರುತ್ತೆ. ಈ ಅದಾದ ನಂತರ ತಾಮ್ರ ಮತ್ತು ಕಂಚಿನ ಶಿಲಾಯುಗ ನೋಡ್ತಾ ಹೋಗ್ತೀವಿ. ಸೊ ತಾಮ್ರ ಮತ್ತು ಕಂಚಿನ ಆಯುಧಗಳ ಪ್ರಮಾಣ ಅತ್ಯಲ್ಪವಾಗಿದ್ದರಿಂದ ಅವುಗಳ ಜೊತೆಯಲ್ಲಿ ಶಿಲಾಯುಧಗಳು ಮುಂದುವರಿತವೆ. ಅಂದರೆ ತಾಮ್ರ ಮತ್ತು ಕಂಚಿನ ಆಯುಧಗಳು ಬಂದರೂ ಸಹ ಏನಾಗುತ್ತೆ ಅಂದರೆ ತಾಮ್ರ ಮತ್ತು ಕಂಚಿನ ಅಭಾವ ಉಂಟಾಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಕಲ್ಲುಗಳಿಂದ ಮಾಡಿರ್ತಕ್ಕಂಥ ಆಯುಧಗಳನ್ನ ಅವರು ಮುಂದುವರಿಸ್ಕೊಳ್ತಾ ಹೋಗ್ತಾರೆ. ಸೊ ಆದ್ದರಿಂದ ಆ ಕಾಲವನ್ನು ತಾಮ್ರ ಮತ್ತು ಕಂಚಿನ ಶಿಲಾಯುಗ ಎಂದು ಕರೆಯಲಾಗುತ್ತೆ. ತಾಮ್ರ ಮತ್ತು ಕಂಚಿನ ಶಿಲಾಯುಗ ಇದು ಐದು ಸಾವಿರ ವರ್ಷಗಳ ಈಚೆಗೆ ಕಂಡು ಬರ್ತಕ್ಕಂಥದ್ದು ಆಗಿರುತ್ತೆ. ನೆಕ್ಸ್ಟ್ ಕೃಷಿ ಮತ್ತು ಪಶುಪಾಲನೆ ಪ್ರಧಾನ ಉದ್ಯೋಗವಾಗಿತ್ತು ಈ ಒಂದು ಟೈಮಲ್ಲಿ. ಚಕ್ರಗಳಿಂದ ಮಾಡಿದಂತಹ ಅಲಂಕೃತ ಮಡಿಕೆಗಳಾಗಿರ್ಬೋದು ಈ ಕಾಲದಲ್ಲಿ ಕಂಡುಬರ್ತವೆ. ತಾಮ್ರದ ಉಪಕರಣಗಳು, ಆಭರಣಗಳು ದೊರಕಿವೆ. ಭೂಮಿಯನ್ನು ಆಳವಾಗಿ ಉಳಲು ಮತ್ತು ಅರಣ್ಯ ಕಡಿದು ಕೃಷಿ ಭೂಮಿಯನ್ನಾಗಿ ಪರಿವರ್ತಿಸಲು ಕಂಚಿನ ಉಪಕರಣಗಳು ನೆರವಾಗ್ತವೆ. It's very important. ಇಲ್ಲಿ ಉಳಲು, ಅರಣ್ಯ ಕಡಿದು ಕೃಷಿ ಭೂಮಿಯಾಗಿ ಪರಿವರ್ತಿಸಲು ಕಂಚಿನ ಉಪಕರಣಗಳನ್ನ ಬಳಸ್ತಾ ಹೋಗ್ತಾರೆ. ಇದರಿಂದಾಗಿ ಆಹಾರ ಪದಾರ್ಥಗಳ ಉತ್ಪಾದನೆ ಹೆಚ್ಚಳ ಕಂಡಿತು. ಆ್ಯಂಡ್ ಹೆಚ್ಚುವರಿ ಧಾನ್ಯವನ್ನು ಅಗತ್ಯವಿರೋ ಪ್ರದೇಶಗಳಿಗೆ ಕಳಿಸಿಕೊಡುವ ಒಂದು ಮೂಲಕ ವ್ಯಾಪಾರ ವಹಿವಾಟು ಆರಂಭವಾಯಿತು. ಎಸ್ ಇಂಪಾರ್ಟೆಂಟ್, ವ್ಯಾಪಾರ ವಹಿವಾಟು ಎಲ್ಲಿ ಸ್ಟಾಪ್ ಆರಂಭವಾಯಿತು ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಸ್ನೇಹಿತರೆ, ಪರಿಣಾಮವಾಗಿ ವಾಯುವ್ಯ ಭಾರತದಲ್ಲಿ ಸಿಂಧು ಮತ್ತು ಅದರ ಉಪನದಿಗಳ ಕೊಳ ಕೊಳ್ಳದಲ್ಲಿ ಹರಪ್ಪ ನಾಗರಿಕ ನಾಗರಿಕತೆಯಂತಹ ಬೃಹತ್ ಸಂಸ್ಕೃತಿಯು ತಲೆ ಎತ್ತಲು ಸಾಧ್ಯವಾಗುತ್ತೆ. ಇದನ್ನು ಮೊದಲು ನಗರೀಕರಣವೆಂದು ಇತಿಹಾಸಕಾರರು ಗುರುತಿಸ್ತಾರೆ. ಯಾವಾಗ ವ್ಯಾಪಾರಗಳು ಸಹ ಶುರು ಮಾಡ್ತಾರೋ, ಸೊ ವ್ಯಾಪಾರದಿಂದ ಏನಾಗುತ್ತೆ, ನದಿಗಳ ಒಂದು ಇದರಲ್ಲೂ ಸಹ ಒಂದು ವ್ಯಾಪಾರಗಳು ಶುರುವಾಗ್ತಾ ಹೋಗ್ತವೆ. ಉಪನದಿಗಳ ಕೊಳ್ಳದಲ್ಲಿ ಹರಪ್ಪ ನಾಗರಿಕತೆಯಂತಹ ಬೃಹತ್ ಸಂಸ್ಕೃತಿಯು ತಲೆ ಎತ್ತಲು ಸಾಧ್ಯವಾಗುತ್ತೆ. ಸೊ ಇದನ್ನು ಮೊದಲು ನಗರೀಕರಣ ಅಂತ ಇತಿಹಾಸಕಾರರು ಕರಿತಾ ಹೋಗ್ತಾರೆ. ಆ್ಯಂಡ್ ದಕ್ಷಿಣ ಭಾರತಕ್ಕೆ ತಾಮ್ರಕ್ಕೆ ಹೋಲಿಸಿದಾಗ ಕಂಚಿನ ಬಳಕೆ ಹೆಚ್ಚಾಗಿರಲಿಲ್ಲ. ಅಂದರೆ ತಾಮ್ರ ತುಂಬ ಜಾಸ್ತಿ ಯೂಸ್ ಮಾಡ್ತಾಯಿದ್ರು. ಆ್ಯಂಡ್ ಕರ್ನಾಟಕದ ಹಳ್ಳೂರು, ಬನವಳ್ಳಿ, ಬ್ರಹ್ಮಗಿರಿ ಮುಂತಾದ ಕಡೆಗಳಲ್ಲಿ ತಾಮ್ರ ಮತ್ತು ಕಂಚಿನ ಶಿಲಾಯುಗದ ಆಧಾರಗಳು ದೊರೆತಿವೆಯಂತೆ. ಇನ್ನು ಕಬ್ಬಿಣ ಯುಗ ನೋಡ್ತಾ ಹೋದ ಸ್ನೇಹಿತರೆ, ಕಬ್ಬಿಣ ಅತ್ಯಂತ ಗಡುಸಾದ ಲೋಹ, ಹೌದಾ? ಅಂದರೆ ಗಡುಸು ಅಂದರೆ ತುಂಬ ಗಟ್ಟಿಯಾಗಿರ್ತಕ್ಕಂಥದ್ದು. ಇದು ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿ ಇತ್ತು. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿತ್ತು. ಕಬ್ಬಿಣವು ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಬಳಕೆಗೆ ಬಂದಿತ್ತು. ಆ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲವೆಂದು ಕರೆಯುತ್ತಾರೆ. It's very important. ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಯಾವುದು? ಕಬ್ಬಿಣ ಯುಗ. ಅಂದರೆ ದಕ್ಷಿಣ ಭಾರತದಲ್ಲಿ ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆಯೇ ಕಬ್ಬಿಣದ ಒಂದು ಪರಿಚಯ ಇರುತ್ತೆ. ಸೊ ಆ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಅಂತ ಕರೀತಾರೆ. ಇನ್ನು ಕಬ್ಬಿಣದ ಆಯುಧ ಮತ್ತು ಸಲಕರಣೆಗಳು ಕೃಷಿ ಹಾಗೂ ಕರಕುಶಲ ಉತ್ಪಾದನೆಯಲ್ಲಿ ನೆರವಾಗ್ತಕ್ಕಂಥದ್ದಾಗಿರುತ್ತೆ. ಉತ್ತರ ಭಾರತದಲ್ಲಿ ಕಬ್ಬಿಣದ ಬಳಕೆ ತೀವ್ರಗೊಂಡಂತೆ ಕೃಷಿ ಚಟುವಟಿಕೆಗಳು ಸಹ ಗರಿಗೆದರ್ತಾ ಹೋಗ್ತವೆ. ಇದರಿಂದ ಹೆಚ್ಚುವರಿ ಉತ್ಪಾದನೆ ಉಂಟಾಗುತ್ತೆ. ಹೆಚ್ಚುವರಿ ಉತ್ಪಾದನೆ ನಿಯಂತ್ರಿಸುವ ವರ್ಗ ಪ್ರಭುತ್ವವಾಗಿ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಉದಯ ಆಗ್ತಕ್ಕಂಥದ್ದು. ಅವುಗಳೇ ಗಣರಾಜ್ಯಗಳು. ಸೊ ಅನಂತರ ನಂದ, ಮೌರ್ಯ ಸಾಮ್ರಾಜ್ಯಗಳು ಪ್ರವರ್ಧಮಾನಕ್ಕೆ ಬರ್ತವೆ. ಕಬ್ಬಿಣ ಶಿಲಾಯುಗಕ್ಕೆ ಸೇರಿದ ಕರ್ನಾಟಕದ ಪ್ರಮುಖ ನೆಲೆಗಳೆಂದರೆ ಬನವಳ್ಳಿ, ಹಿರೇಬೆನಕಲ್ಲು, ಬ್ರಹ್ಮಗಿರಿ, ಕೊಪ್ಪ, ಹೆಗ್ಗಡಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ಜಡಿಗೇನಹಳ್ಳಿ, ಸಾವಂದುರ್ಗ, ಹುತ್ರಿದುರ್ಗ, ಪಾಂಡವರದಿನ್ನೆ ಮುಂತಾದವುಗಳು ಈ ಒಂದು ಕಬ್ಬಿಣ ಶಿಲಾಯುಗದಲ್ಲಿ ಕಂಡುಬರ್ತಕ್ಕಂಥ ಪ್ರದೇಶಗಳಾಗಿರುತ್ತೆ. ಓಕೆ ಸ್ನೇಹಿತರೆ, ಸೊ ಇಲ್ಲಿ ನೋಡ್ತಾ ಹೋದರೆ ಕಬ್ಬಿಣ ಯುಗ ಬಂತು, ಮತ್ತು ಕಾ ತಾಮ್ರ ಮತ್ತು ಕಂಚಿನ ಒಂದು ಯುಗಗಳು ನೋಡ್ತಾ ಹೋಗ್ತೀವಿ. ಸೊ ಇಷ್ಟೆಲ್ಲ ನೋಡ್ತಾ ಹೋದ್ಮೇಲೆ ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಆನ್ಸರ್ಸ್ಗಳು, ಎಮ್ ಸಿ ಕ್ಯೂಸ್ಗಳನ್ನ ನೋಡ್ತಾ ಹೋಗೋಣ.